ಬಹಳಷ್ಟು ದೊಡ್ಡದಿದೆ, ಇತಿಹಾಸ ಬಹಳಷ್ಟು ಪುರಾತನವಾಗಿದೆ. ಇತಿಹಾಸದ ಎಲ್ಲಾ ಘಟನಾವಳಿಗಳನ್ನ ನಾವೆಲ್ಲರೂ ಕೂಡ ಅರ್ತ್ಕೋಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಂತ ಸೇವಾಲಾಲ್ರವರ ಜಯಂತಿಯ ಆಚರಣೆ ಸಂದರ್ಭದಲ್ಲಿ ಅವರ ಬಗ್ಗೆ ಇರ್ತಕ್ಕಂಥ ಕೆಲವು ಮಾಹಿತಿಯನ್ನಾದ್ರೂ ನಾವು ತಿಳ್ಕೊಂಡಾಗ ಬಹುಶಃ ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ತೊಡಗಿ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಒಂದಿಷ್ಟು ಕಾರ್ಯಕ್ರಮದ ಒಂದು ಅರ್ಥವನ್ನ, ಕಾರ್ಯಕ್ರಮದ ಒಂದು ವಿವರಣೆಯನ್ನ ನಾವೆಲ್ಲರೂ ತಿಳ್ಕೊಂಡಾಗ ಅದು ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ಹಾಗೂ ಸರ್ ಹೇಳ್ತಾ ಇದ್ರು, ಎಲ್ಲರೂ ಕೂಡ ನಮ್ಮ ಜನಾಂಗದವರು ಅಲ್ಲಿ ಕೂಡ ನಡೀತಾ ಇದೆ ಕಾರ್ಯಕ್ರಮ, ಅಲ್ಲಿ ಎಲ್ಲರೂ ಹೋಗಿರೋ ಕಾರಣದಿಂದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಕ್ ಆಗ್ಲಿಲ್ಲ. ಇದಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಬಹಳ ಒಳ್ಳೆಯ ನಿರ್ಧಾರ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲಾ ಜನರು ಕೂಡ ಸೇರ್ಬೇಕಿದೆ, ಎಲ್ಲರಿಗೂ ಗೊತ್ತಾಗ್ಬೇಕಿದು ಏನಿದೆ ಅಂತ. ನಾವೆಲ್ಲರೂ ಏನ್ತೀವಿ, ಏ ಭಯ ಮಾಲಿ ಘಾಲೆ ಕಚ್ಚ, ಓ ಮಾಲಿ ಘಾಲೆ ಕಚ್ಚ, ಹಮಾರ ಭಾಯಿ ಮಾಲಿ ಘಾಲೋಚ, ಮಾರ್ ಭಿಯಾ ಮಾಲಿ ಘಾಲೋಚ, ಮಾರ್ ಪೋತೋ ಮಾಲಿ ಘಾಲೋಚ, ಮಾಲಿ ಘಾಲೋ ಮಾಲಿ ಘಾಲೋ. ಯಾಕೆ ಮಾಲೆ ಹಾಕ್ತಾ ಇದೀವಿ ನಾವು? ಯಾಕೆ ಮಾಲೆ ಹಾಕ್ಬೇಕು? ಯಾಕೆ ಅದರ ಅರ್ಥವನ್ನ ಎಷ್ಟು ಜನ ನಾವು ತಿಳ್ಕೊಂಡಿದೀವಿ? ಎಷ್ಟು ಜನ ತಿಳ್ಕೊಂಡಿದೀವಿ? ನಾವು ಅಯ್ಯಪ್ಪ ಭಕ್ತರ ಮಾಲಾಧಾರಣೆಯ ಬಗ್ಗೆ ತಿಳ್ಕೊಂಡಿದೀವಿ. ಅಯ್ಯಪ್ಪ ಹೀಗಿದ್ದ, ಅಯ್ಯಪ್ಪ ಅವರು ಆನಂತರದಲ್ಲಿ ಏನೆಲ್ಲ ಆಯ್ತು, ಅಯ್ಯಪ್ಪ ಹುಲಿಯನ್ನೇ ಏರಿ ತನ್ನ ತಾಯಿಗೆ ಬೇಕಾಗಿರ್ತಕ್ಕಂಥ ಹಾಲನ್ನ ತರ್ಲಿಕ್ಕೆ ಹೋಗ್ತಾ ಇದ್ದ, ಅವರು ಒಬ್ಬ ಅವತಾರ ಪುರುಷನಾಗಿದ್ದ, ದೇವತಾ ಪುರುಷನಾದ. ಅದರಿಂದ ಆ ಒಂದು ಇತಿಹಾಸ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಮ್ಮ ಸೇವಾಲಾಲ್ರವರ ಇತಿಹಾಸವು ಕೂಡ ಅಯ್ಯಪ್ಪ ಸ್ವಾಮಿಯ ಇತಿಹಾಸಕ್ಕಿಂತ ವಿಭಿನ್ನವಾಗಿ ಇರಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವನನ್ನ ಸಂತನನ್ನಾಗಿ ನೋಡಬೇಕು, ಅವನನ್ನ ದಾರ್ಶನಿಕನನ್ನಾಗಿ ನೋಡಬೇಕು, ಅವನೊಬ್ಬ ಸಮಾಜ ಸುಧಾರಕನನ್ನಾಗಿ ನೋಡಬೇಕು, ಅವನನ್ನ ದೇವತಾ ಪುರುಷನನ್ನಾಗಿ ನೋಡಬೇಕು. ಅವರನ್ನ ನಾವು ಪ್ರತಿನಿತ್ಯ ನಮ್ಮ ಏನು ಮನಸ್ಸು, ತಿಳುವಳಿಕೆ, ಅರಿವು ಅಂತ ನಾವೇನ್ ಹೇಳ್ತೀವಲ್ಲ, ಆ ಅರಿವಿನಲ್ಲಿ ಅವನನ್ನ ನಾವು ತಲ್ಲೀನನ್ನಾಗಿ ಮಾಡ್ಕೊಂಡಾಗ ಮಾತ್ರ ಆ ಸೇವಾಲಾಲ್ರವರ ಅವರ ವಿಚಾರಧಾರೆಗಳು, ಅವರ ಕಲ್ಪನೆಗಳು, ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ನಮಗೆಲ್ಲರಿಗೂ ಕೂಡ ದಾರಿದೀಪ ಆಗುತ್ತೆ. ಆ ದಾರಿದೀಪದಿಂದ ನಾವು ಮುಂದಿನ ಎಷ್ಟು ಶತಮಾನಗಳು ಬಂದರೂ ಕೂಡ ಉತ್ತಮವಾಗಿರ್ತಕ್ಕಂಥ ಜೀವನವನ್ನ, ಉತ್ತಮವಾಗಿರ್ತಕ್ಕಂಥ ಭವಿಷ್ಯದ ದಿನಗಳನ್ನ ಕಾಣಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಪಣ ತೊಡಬೇಕಾಗಿದೆ. ನಾವೆಲ್ಲರೂ ಕೂಡ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಹಾದಿಯನ್ನ ತುಳಿಬೇಕಾಗಿದೆ. ಇದಿಷ್ಟು ಮಾಹಿತಿ ಮಾತ್ರ ಅಲ್ಲ, ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಶಿವಮೊಗ್ಗ ಕುವೆಂಪು ವಿಶ್ವವಿದ್ಯಾಲಯದ ಮನೋಜ್ ನಾಯಕ್ ಅಂತವರು ಅವರು ಬಂಜಾರ ಸಂಸ್ಕೃತಿ ಅನ್ನುವಂತ ಶೀರ್ಷಿಕೆ ಮೇಲೆ PhD ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಚೊಕ್ಲಾ ನಾಯಕ್ರವರು, ನಮ್ಮ ಗೋರ್ಸಿಪಾಡಿಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಭೋಜರಾಜ್ ನಾಯ್ಕ್ ಅವರು ನಮ್ಮ ಸಮಾಜದ, ನಮ್ಮ ಸೇವಾಲಾಲ್ರವರ ಅಥವಾ ಜನಾಂಗದ ಇತಿಹಾಸವನ್ನ ಎಲ್ಲರಿಗೂ ಕೂಡ ತಿಳಿಸುವಂತ ಪ್ರಯತ್ನ ಮಾಡ್ತಾರೆ. ಮುಂದೊಂದು ದಿನ ಈ ತಿಳುವಳಿಕೆ ಅನ್ನುವಂಥದ್ದು ಎಲ್ಲರಲ್ಲೂ ಮೂಡಿ ನಮ್ಮ ಸೇವಾಲಾಲ್ರ ಜಯಂತಿ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಲ್ಲ. ಇದು ಕೇವಲ ಕರ್ನಾಟಕ ಪಾಯಗಳಲ್ಲಿ ಮಾತ್ರ ಸೀಮಿತ ಆಗಲ್ಲ, ಇದು ಜಗತ್ ಜಾಹೀರಾಗುತ್ತೆ, ಜಗತ್ ಜಾಹೀರಾಗುತ್ತೆ. ಉಲ್ಲೇಖ ಇದೆ.
198 ದೇಶಗಳು ಪ್ರಸ್ತುತದಲ್ಲಿ ಇರ್ತಕ್ಕಂಥದ್ದು ನಮ್ಮ ಪ್ರಪಂಚದಲ್ಲಿ, ಜಗತ್ತಲ್ಲಿ 198 ದೇಶ. ಅದರಲ್ಲಿ 114 ದೇಶಗಳಲ್ಲಿ ನಮ್ಮ ಬಂಜಾರ ಜನಾಂಗದವರು ವಾಸ ಮಾಡಿದ್ದಾರೆ. ಸುಮಾರು 27 ವಿವಿಧ ಹೆಸರುಗಳಿಂದ, ಒಂದ್ ಕಡೆ ಸುಗಾಲಿಯ ಅಂತಾರೆ, ಇನ್ನೊಂದ್ ಕಡೆ ಬಂಜಾರ ಅಂತಾರೆ, ಇನ್ನೊಂದ್ ಬೇರೆ ಬೇರೆ ಹೆಸರುಗಳಲ್ಲಿ ಲಂಬಾಣಿ ಅಂತಾರೆ, ಬೇರೆ ಬೇರೆ, ಹೀಗೆ 27 ಹೆಸರುಗಳಲ್ಲಿ ಇಡೀ ಪ್ರಪಂಚದಲ್ಲಿ, ಅದರಲ್ಲೂ 114 ದೇಶಗಳಲ್ಲಿ ನಮ್ಮ ಬಂಜಾರ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಸಂತ ಸೇವಾಲಾಲ್ರವರನ್ನ ಭಜನೆ ಮಾಡ್ತಾ ಇದ್ದಾರೆ, ಅವರನ್ನ ನೆನೆಸ್ಕೊಳ್ತಾ ಇದ್ದಾರೆ, ಅವರ ವರ್ಚಸ್ಸನ್ನ ಜಗತ್ತಿಗೆ ಸಾರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಂತಹ ದಿನದಲ್ಲಿ ನಾವೆಲ್ಲರೂ ಕೂಡ ಸಂತ ಸೇವಾಲಾಲ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೋಬೇಕಾಗಿದೆ. ಮಾಹಿತಿಯನ್ನ ತಿಳ್ಕೊಂಡ ನಂತರದಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಅದನ್ನ ತಿಳಿಸಬೇಕಾಗಿದೆ. ಅದರ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ದಯಮಾಡಿ ನಾನು ಈ ವೇದಿಕೆ ಮೂಲಕ ತಿಳ್ಕೊಳ್ಳುವಂಥದ್ದು, ತಿಳಿಸುವಂಥದ್ದು, ಈ ವೇದಿಕೆ ಮೂಲಕ ಜನಪ್ರತಿನಿಧಿಗೆ ಮನವರಿಕೆ ಮಾಡ್ಕೊಳ್ಳುವಂಥದ್ದು, ಅವರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಸೇವಾಲಾಲ್, ನಾವು ಬಸವಣ್ಣನ ಬಗ್ಗೆ ಓದ್ತಾ ಇದ್ದೀವಿ, ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಓದ್ತಾ ಇದ್ದೀವಿ, ವಿವೇಕಾನಂದರ ಬಗ್ಗೆ ನಿರಂತರ ಓದ್ತಾನೆ ಬರ್ತಾ ಇದೀವಿ, ಎಲ್ಲ ಓದ್ತಾನೆ ಬರ್ತಾ ಇದೀವಿ. ಅದರ ಜೊತೆಗೆ ಸಂತ ಸೇವಾಲಾಲ್ ಒಬ್ಬ ಸ್ವತಂತ್ರ ಹೋರಾಟಗಾರ ಎನ್ನುವಂತ ಶೀರ್ಷಿಕೆಯಡಿಯಲ್ಲಿ ಪಠ್ಯಪುಸ್ತಕದಲ್ಲಿ ದಯಮಾಡಿ ಅವರನ್ನು ಸೇರಿಸಿ, ಮಕ್ಕಳು ತಿಳಿತಾರೆ. ಸೇವಾಲಾಲರು ಕೂಡ ಒಬ್ಬ ಸ್ವತಂತ್ರ ಹೋರಾಟಗಾರರಾಗಿದ್ರು ಅನ್ನುವಂತ ಮಾಹಿತಿ ನಮ್ಮ ಮಕ್ಕಳಿಗೂ ಕೂಡ ತಿಳಿಯಲಿ. ಇದೆಲ್ಲವೂ ಕೂಡ ಮಾಡಬೇಕಾಗಿದೆ. ನಮ್ಮ ಜನಪ್ರತಿನಿಧಿಗಳು ಅದನ್ನ ಕೆಲಸವನ್ನು ಮಾಡಬೇಕಾಗಿದೆ. ಆ ಮಾಡಿದಾಗ ಮಾತ್ರ ನಮ್ಮ ಸೇವಾಲಾಲ್ರವರ ಒಂದು ದೂರ ದೃಷ್ಟಿಕೋನ, ದೂರ ದೃಷ್ಟಿತ್ವ ಇವೆಲ್ಲವೂ ಕೂಡ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಕುಲಗುರು, ನಮ್ಮ ಸದ್ಗುರು, ಸತ್ಯವನ್ನೇ ನುಡಿಯುವ, ನುಡಿದಿದ್ದನ್ನೆಲ್ಲ ಸತ್ಯವನ್ನಾಗಿಸುವಂತಹ ಏಕೈಕ ವ್ಯಕ್ತಿ ಬಂಜಾರ ಜನಾಂಗದಲ್ಲಿ ಯಾರಾದ್ರೂ ಇದ್ರೆ ಅದು ಕೇವಲ ಸಂತ ಸೇವಾಲಾಲ್. ಇಂತಹ ಅದ್ಭುತವಾಗಿರ್ತಕ್ಕಂಥ, ಇಂತಹ ಮೇರು ಕೃತಿ, ಬಂಜಾರದ ರತ್ನ ಅಂತ ನಾವು ಕರಿತೀವಲ್ವಾ, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯ ಮಾಹಿತಿಗಳನ್ನ ನಾವು ತಿಳಿತಾ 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 ಬರ್ಬೇಕಾಗತ್ತೆ. ಅದರ ಮೂಲಕ ನಮ್ಮ ಮಕ್ಕಳಿಗೆ ನಾವು ಆ ಮಾಹಿತಿಯನ್ನ ತಿಳಿಸ್ಬೇಕಾಗತ್ತೆ. ಅವ್ರು ಹೇಳ್ತಾ ಇದ್ರು, ಖರ್ ಕಮಾಯಿ, ದಯಾರೇದ್, ಸತ್ರೇದ್, ಶೀಲ್ರೇದ್, ನಶಾ ಬಂದಿ ಕರೋ, 5 ಪಂಚ ಸೂತ್ರಗಳನ್ನು ಹೇಳಿದ್ರು. ಖರ್ ಕಮಾಯಿ, ಸ್ವಂತ ದುಡಿಮೆಯಲ್ಲಿ ಬದುಕ್ರಿ, ದಯಾರೇದ್, ಎಲ್ಲರಲ್ಲೂ, ಎಲ್ಲ ಪ್ರಾಣಿಗಳ ಮೇಲೆ, ಎಲ್ಲ ಜನರ ಮೇಲೆ ಯಾರಿಗೂ ಕೂಡ ನೀವೇನು ತಾರತಮ್ಯ ಮಾಡದೆ ಎಲ್ಲರೂ ಸಮಾನರು ಎನ್ನುವಂತ ಮನೋಭಾವನೆಯಲ್ಲಿ ಬದುಕ್ರಿ ಅಂತ ಹೇಳಿದ್ರು. ಸತ್ಯದಿಂದ ಬದುಕ್ರಿ ಅಂತ ಹೇಳಿದ್ರು, ಸಚ್ಚಾರಿತ್ರವಂತರಾಗಿ ಬದುಕ್ರಿ ಅಂತ ಹೇಳಿದ್ರು. ಕೊನೆಯದಾಗಿ ನಶಾ ಬಂದಿ, ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಏ ಗೋರ್ಮಾಟಿ ಪೀ ಖಾವಳ ಜಾತ್ ರೇವೋ, ಗೋರ್ಮಾಟಿ ಗುರುತಿಸ್ಕೊಂಡಿರೋದು ಯಾವ್ದ್ರಲ್ಲಿ? ಕೇವಲ ಪೀ ಖಾವಳ ಜಾತ್, ಪೀ ಖಾವಳ ಅಲ್ಲ. ಸೇವಾಭಾಯ ಅದ್ರ ಬಗ್ಗೆ ಸಾಕಷ್ಟು ಮಾರ್ಗದರ್ಶನ ಮಾಡಿದ್ರು. ಪೀ ಖಾವಳ ಜಾತ್ ಅನ್ನುವಂತ ಮಾತಿನಿಂದ ನಾವೆಲ್ಲರೂ ಹೊರಗೆ ಬರಬೇಕು. ಏ ಓ ಪಳದಲೆ ಕೊನ್ ಜಾತ್ ಸರಿ, ಓ ಬುದ್ಧಿವಂತ ಜಾತ್ ಸರಿ ಕೇಳು ಆದ್ಮಿ, ಪೀ ಖಾವಳ ಜಾತ್ ಸರಿ, ಲಡಾಯಿ ಕರೆವಾಳ ಜಾತ್ ಸರಿ ಕೇಳು ನೀ. ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಸ್ವಲ್ಪ ನಮ್ಮ ನಮ್ಮ ತಲೆಯಲ್ಲಿ ಆ ವಿಚಾರಧಾರೆಗಳನ್ನ ನಾವು ಮೂಡಿಸ್ಕೋಬೇಕಾದ ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇದೆ. ನಾವು ಸಮಾಜದಲ್ಲಿ ಕೀಳಿರಿಮೆ ಮನೋಭಾವನೆಯನ್ನ ಬೆಳೆಸ್ಕೊಳ್ತಾರೆ. ಏ ಲಮಾಣ್ಯ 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 ಅಂತ ಹೇಳ್ತಿರ್ತಾರೆ. ತುಂಬಾ ತುಚ್ಛವಾಗಿ ಮಾತಾಡ್ತಾ ಇರ್ತಾರೆ ಕೆಲವರು, ಏ ಅವ್ರದ್ದೇನು ನೋ ನೋ. ನಮ್ಮ ಇಡೀ ಭಾರತದ, ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಇತಿಹಾಸ ಹೊಂದಿರತಕ್ಕಂಥವ್ರು ನಾವು. ಯಾರಿಗೂ ಕೂಡ ತಲೆ ತಗ್ಗಿಸಿ ನಡೆಯುವಂತ ಅವಶ್ಯಕತೆ ಇಲ್ವೇ ಇಲ್ಲ, ಸಾಧ್ಯವೂ ಇಲ್ಲ, ಸಾಧ್ಯ ಆಗ್ಬಾರ್ದು. ಯಾಕೆ ಯಾವಾಗ ಸಾಧ್ಯ ಆಗುತ್ತೆ? ನಮಗೆ ತಿಳುವಳಿಕೆ ಇದ್ದಾಗ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿ ಇದ್ದಾಗ. ಅಯ್ಯೋ ಹಾಗಂತ ನೋಡ್ರಿ, ನಮ್ಮಚಾರ ಪಾಚ ಕಡೆ ಇದೆಲ್ಲವೂ ಕೂಡ ಇತ್ತೀಚೆಗೆ ನಡೀತಾ ಇರುತ್ತೆ. ಯಾವಾಗ ಗೊತ್ತಿಲ್ಲದೆ ಇದ್ದಾಗ, ಯಾವಾಗ ಗೊತ್ತಾಗುತ್ತೋ ಮಾಹಿತಿ, ನಾವು ಎದೆ ಸಿಡಿಸಿ ಎದೆ ಉಬ್ಬಿಸಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನುವಂತ ಮಾತಿನಲ್ಲಿ ನಮ್ಮ ಜನಾಂಗದ ಪ್ರತಿಷ್ಠೆಯನ್ನ ನಾವೆಲ್ಲರೂ ಕೂಡ ತೋರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇದೆ. ಇದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ಈಗೆಲ್ಲ ಸಾಕಷ್ಟು ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಬಂಜಾರ ಜನಾಂಗ, ಈ ಬಂಜಾರ ಜನಾಂಗದ ಕುಲಗುರು ಸಂತ ಸೇವಾಲಾಲ್, ದಾರ್ಶನಿಕ ಸಂತ ಸೇವಾಲಾಲ್, ಸಮಾಜ ಸುಧಾರಕ ಸಂತ ಸೇವಾಲಾಲ್, ಸ್ವತಂತ್ರ ಹೋರಾಟಗಾರ ಸಂತ ಸೇವಾಲಾಲ್ ಅವರ ಜಯಂತಿ ಸಾಕಷ್ಟು ಅರ್ಥಪೂರ್ಣವಾಗಿ ಆಗ್ಬೇಕು. ಇನ್ನಷ್ಟು ಜನ ಇದಕ್ಕೆ ಬೆಂಬಲವನ್ನ ಸೂಚಿಸಬೇಕು, ಎಲ್ಲರೂ ಕೂಡ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಬೇಕು ಅನ್ನುವಂಥ ಕಾರಣಕ್ಕೆ ನಾನು ಸಾಕಷ್ಟು ಅಂಶಗಳನ್ನ ಸುಮಾರು 5-6 ಪುಟಗಳಷ್ಟು ಮಾಹಿತಿಯನ್ನ ಬರ್ಕೊಂಡಿದ್ದೇನೆ. ಸಂತ ಸೇವಾಲಾಲ್, ಸದ್ಗುರು ಸೇವಾಲಾಲ್ ಅನ್ನುವಂಥ ಶೀರ್ಷಿಕೆಯಲ್ಲಿ ಒಂದು ಆರ್ಟಿಕಲ್ ಕೂಡ ನಾನು ಬರೆದಿದ್ದೇನೆ. ಶ್ರೀ ಭೋಜನಾಯಕ್ ಸರ್ ಮತ್ತೆ ನಾನು ಕೂಡ ಸೇರಿ ಸದ್ಗುರು ಶ್ರೀ ಸೇವಾಲಾಲ್ ಅನ್ನುವಂಥ ಒಂದು ಆರ್ಟಿಕಲ್ ಬರೆದು ದಾರ್ಶನಿಕರ ದರ್ಶನ ಅನ್ನುವಂಥ ಒಂದು ಪುಸ್ತಕದಲ್ಲಿ ಪ್ರಕಟಣೆ ಮಾಡಿದೀವಿ. ಈಗ UGC ಕೇಂದ್ರೀಕೃತ ಆಗಿರ್ತಕ್ಕಂಥ ಶಿಕ್ಷಣ ಸೌಧದಲ್ಲಿ ನನ್ನ ಇದೇ ಒಂದು ಹೆಸರಿನಲ್ಲಿ ಸದ್ಗುರು ಶ್ರೀ ಸಂತ ಸೇವಾಲಾಲ್ ಅನ್ನುವಂಥ ಹೆಸರಿನಲ್ಲಿ ಆರ್ಟಿಕಲ್ ಅನ್ನು ಪಬ್ಲಿಷ್ ಮಾಡಿದ್ದೀನಿ. ನೀವೆಲ್ಲರೂ ಕೂಡ ಅವಕಾಶ ಸಿಕ್ಕರೆ ಅದನ್ನೆಲ್ಲ ಓದಿ ಅದ್ರ ಬಗ್ಗೆ ಮಾಹಿತಿಯನ್ನ ನೀವು ತಿಳ್ಕೊಳ್ರಿ. ಅಷ್ಟೇ ಅಲ್ಲ, ನಮ್ಮ ಸಣ್ಣ ರಾಮನಾಯ್ಕು, ಗಂಗಾ ನಾಯ್ಕು, ಮನೋಜ್ ನಾಯ್ಕು, ಭೋಜನಾಯಕ್ ಸಾರು ಇವರೆಲ್ಲರೂ ಕೂಡ ಸಾಕಷ್ಟು ಲೇಖನಗಳನ್ನ ಬರೆದಿದ್ದಾರೆ. ಅವೆಲ್ಲ ಲೇಖನಗಳನ್ನ ನಾವೆಲ್ಲರೂ ಕೂಡ ಬಂಜಾರ ಸಮಾಜದ ವತಿಯಿಂದ ಅವನ್ನೆಲ್ಲ ಸಾಕಷ್ಟು ಪ್ರಕಟಣೆ ಮಾಡಿಸ್ಬೇಕು. ಎಲ್ಲರಿಗೂ ಲಭ್ಯವಾಗುವಂತೆ ಅದು ಮಾಡಿದಾಗ ಅದು ಯಾವುದೋ ಭಿತ್ತಿ ಪತ್ರದ ಮೂಲಕನೋ ಅಥವಾ ಯಾವುದೋ ಒಂದು ಕಾರ್ಡ್ ಮೂಲಕನೋ ಅಥವಾ ಯಾವುದೋ ಸಣ್ಣ ಸಣ್ಣ ಪುಸ್ತಕದ ಮೂಲಕನೋ ಎಲ್ಲ ಪ್ರಿಂಟ್ ಮಾಡಿಸಿ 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 ಎಲ್ಲರಿಗೂ ಕೂಡ ತಲುಪುವಂತೆ ಮಾಡಬೇಕು. ಅದು ತಲುಪುವಂತೆ ಮಾಡಿದಾಗ ಮಾತ್ರ ನಮ್ಮ ಜನಾಂಗದ ಹಿನ್ನೆಲೆ ಏನಿದೆ ಅಂತ ನಮ್ಗೆ ತಿಳ್ಕೊಳ್ಳೋಕೆ ಸಾಧ್ಯ. ನಾವೆಲ್ಲ ಇವತ್ತು ಹೇಳ್ತೀವಿ, ನಾಳೆ ಮರ್ತು ಬಿಡ್ತೀವಿ, ಆದ್ರೆ ದಾಖಲೆ ಶಾಶ್ವತವಾಗಿರುವಂತಹ ದಾಖಲೆ ಯಾವ್ದಾದ್ರು ಕೇವಲ ಪುಸ್ತಕ ಮಾತ್ರ. ಈ ಪುಸ್ತಕದ ದಾಖಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಸೇವಾಲಾಲ್ ಅವರ 286ನೇ ಜಯಂತಿಯ ಸಂದರ್ಭದಲ್ಲಿ ನನ್ನನ್ನ ನೆನಪು ಮಾಡಿಕೊಂಡು ನಮ್ಮ ಸಮಾಜದ ಮುಖಂಡರು ನನ್ನ ಹೆಸರನ್ನ ನೆನಪು ಮಾಡಿಕೊಂಡು ನನ್ನ ಒಂದು ಈ ಕಾರ್ಯಕ್ರಮದಲ್ಲಿ ಒಂದ್ ನಾಲ್ಕು ಮಾತಾಡ್ಲಿಕ್ಕೆ, ಸೇವಾಲಾಲ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅವರೆಲ್ಲರಿಗೂ ಕೂಡ ಈ ವೇದಿಕೆ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನನ್ನ ನಾಲ್ಕು ಮಾತುಗಳನ್ನ ತದೇಕ ಚಿತ್ತದಿಂದ ಆಲಿಸಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ, ಅಧಿಕಾರಿ ವರ್ಗದವರಿಗೆ, ಸಿಬ್ಬಂದಿ ವರ್ಗದವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೇವಾಲಾಲ್, ಜೈ ಬಂಜಾರ.